ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅದಕ್ಕೆ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನು ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam.
ಶನಿವಾರ
C E T sir, C E T ಎಕ್ಸಾಮ್ಗೆ
ನಮಗೆ ವಿಚಾರ ಮಾಡ್ತೀನಿ. ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅದಕ್ಕೆ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನು ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ
C E T sir, C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ. ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅದಕ್ಕೆ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನು ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ
C E T sir, C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ. ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅದಕ್ಕೆ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನು ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ
C E T sir, C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ. ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅದಕ್ಕೆ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನು ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ
C E T sir, C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ.
ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅಂತಿಮ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನ್ ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam ತಳ್ಳಿಬೇಡಿ.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ ಬಿಟ್ಟಿಲ್ಲ ಸರ್.
C E T C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ. ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅಂತಿಮ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನ್ ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam ತಳ್ಳಿಬೇಡಿ.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ
C E T sir, C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ. ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅಂತಿಮ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನ್ ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ exam.
C E T C E T C E T exam ತಳ್ಳಿಬೇಡಿ.
ಶನಿವಾರ ಎಕ್ಸಾಮಿಗೆ ಬಿಟ್ಟಿಲ್ಲ
C E T sir, C E T ಎಕ್ಸಾಮ್ಗೆ
ವಿಚಾರ ಮಾಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.